ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭಾ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಮಹಿಳೆ ಕಾರ್ಯಕ್ರಮ ತುಂಬ ವಿಶೇಷವಾದದ್ದು. ಯಾಕೆಂದರೆ ಬುಡಕಟ್ಟು ಜನಾಂಗದ ಅಭಿವೃದ್ಧಿಗಾಗಿ ಸರ್ಕಾರ ಹಾಗೂ ಸಾಕಷ್ಟು ಸಂಘ ಸಂಸ್ಥೆಗಳು ಶ್ರಮಿಸುತ್ತಿವೆ. ಹಾಗೆಯೇ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಬುಡಕಟ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವುದು ಹಾಗೆ ಗಿರಿಜನ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಿ ನಿರಂತರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವುದರ ಜೊತೆಗೆ ಗಿರಿಜನ ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗುವುದರ ಜೊತೆಗೆ ಮಹಿಳಾ ಸಬಲೀಕರಣ ಹೊಂದಲು ಸಹಕಾರಿಯಾಗುತ್ತಿದೆ. ಹಾಗಿದ್ರೆ ಬನ್ನಿ ಕೇಳುಗರೆ, ಈ ಉತ್ಪಾದನೆ ಘಟಕಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯೋಣ. ಹಾಗೆ ಬುಡಕಟ್ಟು ಮಹಿಳೆಯರ ಅಭಿವೃದ್ಧಿಗೆ ಈ ಯೋಜನೆ ಹೇಗೆ ಸಹಕಾರಿಯಾಗಿದೆ ಎಂಬ ವಿಷಯವನ್ನು ತಿಳಿಯೋಣ. ಈ ಎಲ್ಲ ವಿಷಯವನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಹಾಗೂ ಆರ್ಥಿಕ ಸಬಲೀಕರಣ ವಿಭಾಗದ ಸಂಯೋಜಕರಾದ ಶ್ರೀಮತಿ ಶಿಲ್ಪಾರವರು. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್.
ಸ್ವಾಗತ ಮೇಡಮ್.
ಈಗ ನಾವು ಮಾತಾಡ್ತಾ ಹೇಳಿದ್ವಿ ಮ್ಯಾಮ್, ಸಾಕಷ್ಟು ಉತ್ಪಾದನಾ ಘಟಕಗಳನ್ನ ನಾವು ಈಗ ಗಿರಿಜನರ ಅಭಿವೃದ್ಧಿಗೋಸ್ಕರ ಸ್ಥಾಪನೆ ಮಾಡಿದ್ದೀವಿ.
ಹೌದು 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 ಮೇಡಮ್.
ಹಾಗಿದ್ರೆ ಈ ಉತ್ಪಾದನಾ ಘಟಕಗಳ ಸ್ಥಾಪನೆಯ ಮೂಲ ಉದ್ದೇಶನ ನಮಗೆ ತಿಳಿಸ್ಬೋದಾ ಮೇಡಮ್?
ಮೇಡಮ್, ಒಂದು ಸಂಸ್ಥೆ ಪ್ರಾರಂಭವಾಯಿತು. ಅದಾದಮೇಲೆ ಸ್ವಸಹಾಯ ಸಂಘಗಳನ್ನ ನಾವು ರಚನೆ ಮಾಡಿದ್ವಿ. ಮೊದಲು ಎನ್ಬೇಗೂರು ಭಾಗದಲ್ಲಿ ಮಾತ್ರ ಸ್ವಸಹಾಯ ಸಂಘಗಳಿತ್ತು. ಸ್ವಸಹಾಯ ಸಂಘದಲ್ಲಿ ಅಲ್ಲಿ ಜನರು ಎಷ್ಟು ದುಡಿತಾರೆ, ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಸ್ವಸಹಾಯ ಸಂಘವನ್ನು ಮಾಡಿ ಸಣ್ಣದಾಗಿ ಒಂದು ಉಳಿತಾಯವನ್ನು ಶುರು ಮಾಡಿದ್ವಿ ಮೇಡಮ್. ಅದರಿಂದ ಅವರಿಗೆ ಉಳಿತಾಯ ಸಂಘಗಳನ್ನ ಮಾಡಿ ಅವ್ರಿಗೆ ಕೃಷಿಗೆ ಅನುಕೂಲವಾಗುವಂಥ ಉಳಿತಾಯ ಸಂಘದಿಂದನೇ ಸಾಲವನ್ನು ಅವರೇ ತಗೊಳ್ತಾ ಬಂದರು. ಅದಾದ ಮೇಲೆ ಮೇಡಮ್, ಎನ್ಬೇಗೂರು ಮಟ್ಟದಲ್ಲಿ ಆದಮೇಲೆ ಸಂಘಗಳನ್ನ ನಾವು ಎಲ್ಲ ಭಾಗದಲ್ಲೂ ಯಾಕೆ ಸಂಘಗಳನ್ನ ಮಾಡಬಾರ್ದು ಎಲ್ಲ ಹಾಡಿಗಳ ಕಡೆಯಲ್ಲೂ ಅಂತ ಹೇಳಿಬಿಟ್ಟು ಭೀಮಡ್ಕೇರಿ ಭಾಗ, Annuru ಭಾಗ, ಎಲ್ಲ ಭಾಗದಲ್ಲೂ ಕೂಡ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿದ್ವಿ. ಮೊದಲು ಸ್ವಸಹಾಯ ಸಂಘ ಎಲ್ಲ ರಚನೆ ಆಯಿತು. ಅದಾದಮೇಲೆ ಮಹಿಳೆಯರಿಗೆ ನಾವು ಯಾಕೆ ಉದ್ಯೋಗವನ್ನು ದೊರಕಿಸ್ಕೊಡ್ಬಾರ್ದು, ಅವರು ಬೇರೆ ಕಡೆಗೆಲ್ಲ ಕೆಲಸಕ್ಕೆ ಹೋಗ್ತಾರೆ, ವಲಸೆ ಹೋಗ್ತಾ ಇದ್ದಾರೆ ಕೆಲಸದ ಉದ್ದೇಶದಿಂದ ಅನ್ನೋ ಅಂಥ ಯೋಚನೆಯನ್ನು ಮಾಡಿ ಮೇಡಮ್ 2007 ಅಥವಾ 8ರಲ್ಲಿ ಕಟ್ಟೇಪುರ ಹಾಡಿನಲ್ಲಿ ಫಸ್ಟು ಫೈಲ್ ಮೇಕಿಂಗ್ ಯೂನಿಟ್ನ ಶುರು ಮಾಡಿದ್ವಿ ಮೇಡಮ್. ಅದಾದಮೇಲೆ 2006 ಅಥವಾ 7ರಲ್ಲಿ ಎನ್ಬೇಗೂರು ಜಾಗನಕೋಟೆನಲ್ಲಿ ಮನೆ ಮನೆಯಿಂದ ಫಸ್ಟು ಪ್ರಾಡಕ್ಟ್ ಮಾಡೋದನ್ನು ಶುರು ಮಾಡಿದ್ವಿ. ರಾಗಿ ಪ್ರಾಡಕ್ಟ್ಸ್, ರಾಗಿ ನಮಗೆ ಸ್ಥಳೀಯವಾಗಿ ಸಿಗುತ್ತೆ, ಅದರಿಂದ ನಾವು ಯಾಕೆ ರಾಗಿ ಪ್ರಾಡಕ್ಟ್ಸನ್ನು ಮಾಡಬಾರ್ದು, ಅದು ಹೆಣ್ಮಕ್ಳಿಗೆ ಯಾವ ಥರ ಅನುಕೂಲ ಆಗುತ್ತೆ, ಹೆಣ್ಮಕ್ಳಿಗೆ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶದಿಂದ ಶುರು ಮಾಡಿ 2017ರಲ್ಲಿ ಜಾಗನಕೋಟೆ ಹಾಡಿನಲ್ಲಿ ಮೊದಲು ಪ್ರಕೃತಿ ಫುಡ್ ಪ್ರಾಡಕ್ಟ್ಸ್ನ ಶುರು ಮಾಡಿದ್ವಿ ಮೇಡಮ್. ಎನ್ಬೇಗೂರಲ್ಲಿ ಜಾಗನಕೋಟೆ ಹಾಡಿನಲ್ಲಿ ಮೊದಲು ರಾಗಿ ಉತ್ಪನ್ನಗಳನ್ನ ಮಾಡೋಂಥ ಘಟಕವನ್ನು ಶುರು ಮಾಡಿದ್ವಿ ಮೇಡಮ್. ಪ್ರಕೃತಿ ಫುಡ್ ಪ್ರಾಡಕ್ಟ್ಸನ್ನು ಮೊದಲು ಶುರು ಮಾಡಿದ್ವಿ.
ಆಹಾರ ಉತ್ಪಾದನಾ ಘಟಕ ಯಾವಾಗ ಸ್ಥಾಪನೆ ಆಯಿತು?
ಆಹಾರ ಉತ್ಪಾದನಾ ಘಟಕಗಳಂದರೆ ಮೇಡಮ್ ಮೊದಲು 2017ರಲ್ಲಿ ಶುರು ಮಾಡಿದ್ವಿ. ಅದಾದ ಮೇಲೆ 2020ರಲ್ಲಿ ಮೇಡಮ್ ಹುಣಸೆಕುಪ್ಪೆನಲ್ಲಿ ಪ್ರಕೃತಿ ಫುಡ್ ಪ್ರಾಡಕ್ಟ್ಸ್ ಅಂತ ಏನು ಮಾಡ್ತಿದ್ವಿ ಅದರದ್ದು ಅದೇ ಪ್ರಾಡಕ್ಟ್ಸನ್ನು ಹುಣಸೆಕುಪ್ಪೆನಲ್ಲಿ ಜಾಸ್ತಿ ಪ್ರಾಡಕ್ಟ್ಸ್ ಮೂವ್ ಆಗ್ತಾ ಇರೋದ್ರಿಂದ ಚಿಕ್ಕಿ ತಯಾರಿಕಾ ಘಟಕವನ್ನು 2020ರಲ್ಲಿ ಹುಣಸೆಕುಪ್ಪೆ ಹಾಡಿನಲ್ಲಿ ಶುರು ಮಾಡಿದ್ವಿ ಮೇಡಮ್. ಅದಾದಮೇಲೆ 2020ರಲ್ಲಿ ಟೈಲರಿಂಗ್ ಯೂನಿಟ್, ನಮ್ಮಲ್ಲೇ ಟ್ರೈನಿಂಗ್ಗಳು ನಡೀತಾ ಇರುತ್ತೆ, ಎಲೆಕ್ಟ್ರಿಷಿಯನ್ಸ್ ಟ್ರೈನಿಂಗ್ ನಡೀತಾ ಇರುತ್ತೆ, ಸ್ಪೋಕನ್ ಇಂಗ್ಲೀಷ್ ಟ್ರೈನಿಂಗ್ ನಡೀತಾ ಇರುತ್ತೆ, ಆ ಯೂನಿಫಾರ್ಮ್ಸ್ ಎಲ್ಲ ಆರ್ಡ್ರ್ ಬರ್ತಾ ಇರುತ್ತೆ. ಮತ್ತು ಟೈಲರಿಂಗ್ ತರಬೇತಿನೂ ಕೂಡ ಕೊಡ್ತಾಯಿದ್ವಿ VRLCನಲ್ಲಿ. ಅಲ್ಲೇ ಅವ್ರಿಗೆ ಉದ್ಯೋಗ ದೊರಕಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ 2020ರಲ್ಲಿ ವನಸಿರಿ ಯೂನಿಟ್ನ ಶುರು ಮಾಡಿದ್ವಿ ಮೇಡಮ್. ಅದಾದಮೇಲೆ 2021ರಲ್ಲಿ ಮೇಡಮ್ MG ಹಳ್ಳಿ ಗಾಣದಿಂದ ಮಾಡಿರುವಂಥ ಎಣ್ಣೆ ತಯಾರಿಕಾ ಘಟಕವನ್ನು MG ಹಳ್ಳಿನಲ್ಲಿ ಶುರು ಮಾಡಿದ್ವಿ. 2022ರಲ್ಲಿ Annuru ಹಾಡಿನಲ್ಲಿ ಚಿಪ್ಸ್ ತಯಾರಿಕಾ ಘಟಕವನ್ನು ಶುರು ಮಾಡಿದ್ವಿ. 2024ರಲ್ಲಿ ಪೆಂಜಳ್ಳಿ ಹಾಡಿನಲ್ಲಿ ಸಿರಿಧಾನ್ಯಗಳಿಂದ ತಯಾರಿಸಬಹುದಾದ ಘಟಕವನ್ನು ಶುರು ಮಾಡಿದ್ವಿ ಮೇಡಮ್. 2024ರಲ್ಲಿ ಹನಿ ಘಟಕವನ್ನು ಶುರು ಮಾಡಿದ್ವಿ ಮೇಡಮ್. ಪ್ಯೂರ್ ಹನಿ ಏನು ಸಿಗುತ್ತೆ, ಜೇನುತುಪ್ಪ, ಆ ಘಟಕವನ್ನು 2024ರಲ್ಲಿ ಸೀಗೂರು ಹಾಡಿನಲ್ಲಿ ಶುರು ಮಾಡಿದ್ದೀವಿ ಮೇಡಮ್.
ಅಂದರೆ ಮ್ಯಾಮ್, ಇದರಲ್ಲೆಲ್ಲ ಬರೀ ಗಿರಿಜನ ಮಹಿಳೆಯರೇನೆ ಇವಾಗ
ಹೌದು ಮೇಡಮ್, ಇದರಲ್ಲೆಲ್ಲ ಗಿರಿಜನ ಮಹಿಳೆಯರೇ ಮಾಡ್ತಿರೋಂಥದ್ದು. ಮೊದಲು ಗಿರಿಜನ ಮಹಿಳೆಯರಲ್ಲಿ JK, Soliga, Bettakuruba ಆ ಮಹಿಳೆಯರಿಗೆ ಉದ್ಯೋಗ ದೊರಕಿಸ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲೇ ಒಂದು ಗುಂಪನ್ನು ಮಾಡಿ ಗಿರಿಜನ ಮಹಿಳೆಯರಿಗೆ ಉದ್ಯೋಗವನ್ನು ದೊರಕಿಸ್ಕೊಟ್ಟಿರೋಂಥದ್ದು ಮೇಡಮ್.
ಖಂಡಿತ ಮ್ಯಾಮ್, ಇವಾಗ ಹೇಳಿದ್ರಿ ಯಾವ್ಯಾವ ಇಸ್ವಿಯಲ್ಲಿ ಯಾವ್ಯಾವ ಅಡಿಯಲ್ಲಿ ಯಾವ್ಯಾವ ಯೂನಿಟ್ ಆರಂಭ ಆಗಿದೆ ಅಂತ. ಹಾಗಿದ್ರೆ ಯಾವ್ಯಾವ ಯೂನಿಟಲ್ಲಿ ಏನೇನು ತಯಾರಿಕೆಯನ್ನು ಮಾಡ್ತೀರಿ ಮತ್ತು ಅಲ್ಲಿ ಎಷ್ಟು ಜನ ಮಹಿಳೆಯರ ಸಬಲರಾಗ್ತಾ ಇದ್ದಾರೆ ಮೇಡಮ್?
ಮೊದಲನೇದಾಗಿ ಜಾಗನಕೋಟೆ ಹಾಡಿನಲ್ಲಿ ಮೇಡಮ್ ರಾಗಿ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಅಲ್ಲಿ 14 ಥರದ ರಾಗಿ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ದಾರೆ ಮೇಡಮ್. ಮೊದಲನೇದಾಗಿ ರಾಗಿ ಮಾಲ್ಟು, ಉರಿ ಹಿಟ್ಟು, ಶಿಶು ಪೋಷಣ್ ಸ್ಟೇಜ್ 1, ಸ್ಟೇಜ್ 2, ರಾಗಿ ಮಿಚ್ಚರು, ರಾಗಿ ಮುರುಕು, ರಾಗಿ ಹಪ್ಪಳ ಮತ್ತು ಚಿಕ್ಕಿ ಕಡಲೆ ಮಿಠಾಯಿ ಮಾಡ್ತಾಯಿದ್ದಾರೆ ಮೇಡಮ್, ಚಿಕ್ಕಿ. ಅದಾದಮೇಲೆ ಚಿಕ್ಕಿ ಲಡ್ಡು ಅಂತ ಮಾಡ್ತಾಯಿದ್ದಾರೆ ಮೇಡಮ್. ರಾಗಿಯನ್ನೇ ಕ್ಲೀನ್ ಮಾಡಿ ಕೊಡುವಂಥದ್ದು, ರಾಗಿ ಪೌಡರು, ರಾಗಿ ಮೊಳಕೆ ಹಿಟ್ಟು, ಇಷ್ಟು ಥರದ ಉತ್ಪನ್ನಗಳನ್ನ ರಾಗಿ ಯೂನಿಟಲ್ಲಿ ಮಾಡ್ತಾಯಿದ್ದಾರೆ ಮೇಡಮ್. ಅದು ಬಂದಮೇಲೆ ಹುಣಸೆಕುಪ್ಪೆನಲ್ಲಿ ನೆಕ್ಸ್ಟು ಚಿಕ್ಕಿ ಯೂನಿಟ್ ಶುರುವಾಯಿತು. ಅಲ್ಲಿ ಹುಣಸೆಕುಪ್ಪೆ ಯೂನಿಟ್ನಲ್ಲಿ 6 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ ಮೇಡಮ್.
ಎಷ್ಟು ಜನ ಮಹಿಳೆಯರು?
ಎಲ್ಲ ಹುಣಸೆಕುಪ್ಪೆ ಅವರೇನೆ ಮಾಡ್ತಾ ಇರೋಂಥದ್ದು. ಹುಣಸೆಕುಪ್ಪೆನಲ್ಲಿ ಹುಣಸೆಕುಪ್ಪೆ ಆಡಿಯಿಂದ ಬಂದು ಯೂನಿಟಲ್ಲಿ ಮಾಡ್ತಾ ಇರೋಂಥದ್ದು. ಅಲ್ಲಿ ಚಿಕ್ಕಿ ಮಾಡ್ತಾಯಿದ್ದಾರೆ ಮೇಡಮ್. ಚಿಕ್ಕಿ ಜಾರ್, ನಾವೇನು ಕಡಲೆ ಮಿಠಾಯಿ ಮಾಡ್ತೀವಿ ಅದನ್ನೇ ಬಾಕ್ಸು ತುಂಬಿ ಮಾಡೋಂಥದ್ದು. MG ಹಳ್ಳಿ ಹಾಡಿ, ಮಂಚೇಗೌಡನ ಹಳ್ಳಿ ಹಾಡಿನಲ್ಲಿ ಮೇಡಮ್ 4 ಥರದ ಎಣ್ಣೆ ಮಾಡ್ತಾಯಿದ್ದಾರೆ. ಗಾಣದಿಂದ ಮಾಡ್ತಾ ಇರೋಂಥ ಎಣ್ಣೆ ಮಾಡ್ತಾಯಿದ್ದಾರೆ ಮೇಡಮ್. ಮೊದಲನೇದಾಗಿ ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಎಳ್ಳೆಣ್ಣೆ, 4 ಥರದ ಎಣ್ಣೆಯನ್ನು ಗಾಣದಿಂದ ತಯಾರಿ ಮಾಡ್ತಾಯಿದ್ದಾರೆ ಮೇಡಮ್. ಅಲ್ಲಿ 6 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಜೇನು ಕುರುಬ ಸಮುದಾಯಕ್ಕೆ ಸೇರಿದಂಥ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ. ಎಲ್ಲ MG ಹಳ್ಳಿ ಹಾಡಿ ಇಂದನೇ ಬಂದು MG ಹಳ್ಳಿನಲ್ಲೇ ಯೂನಿಟ್ ಇರೋದು, ಅಲ್ಲಿ ಇರೋಂಥ ಹೆಣ್ಮಕ್ಳನ್ನೇ ಕೆಲಸ ಮಾಡ್ತಾ ಇರೋದು. Annuru ಹಾಡಿ ಮೇಡಮ್. Annuru ಹಾಡಿನಲ್ಲಿ 4 ಥರದ ಚಿಪ್ಸ್ ಪ್ರೊಡಕ್ಷನ್ ಮಾಡ್ತಾಯಿದ್ದಾರೆ. ಒಂದು ಬನಾನಾ ಚಿಪ್ಸು. ಬನಾನಾ ಚಿಪ್ಸಲ್ಲಿ ಹತ್ತಿರದಲ್ಲೇ ದೊರೆಯುವಂತಹ ಬಾಳೆಯನ್ನು ಪರ್ಚೇಸ್ ಮಾಡಿ ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಅಕ್ಕಪಕ್ಕ ತೋಟದಲ್ಲಿ ಎಲ್ಲಿ ಬಾಳೆ ಸಿಗುತ್ತೆ ಅದನ್ನು ಪರ್ಚೇಸ್ ಮಾಡಿ ಚಿಪ್ಸ್ ಮಾಡ್ತಾ ಇರೋಂಥದ್ದು. ಬನಾನಾ ಚಿಪ್ಸಲ್ಲಿ 2 ವೆರೈಟಿ ಮಾಡ್ತಾರೆ ಮೇಡಮ್. ಬನಾನಾ ಚಿಪ್ಸು ಮತ್ತು ಬನಾನಾ ಸಾಲ್ಟು. ಮರಗೆಣಸು ಚಿಪ್ಸ್ ಮಾಡ್ತಾರೆ. ಮರಗೆಣಸಲ್ಲಿ ಒಂದೇ ವೆರೈಟಿ ಮಾಡೋಂಥದ್ದು. ನೆಕ್ಸ್ಟ್ ಹಲಸು ಚಿಪ್ಸ್ ಮಾಡ್ತಾಯಿದ್ದಾರೆ. ಹಲಸು ಸೀಸನ್ ಇದ್ದಾಗ ಹಲಸು ಚಿಪ್ಸ್ ಮಾಡ್ತಾಯಿದ್ದಾರೆ. ಹಲಸು, ಮರಗೆಣಸು, ಬಾಳೆ ಇದು ಮೂರೂ ರೈತರಿಂದನೇ ನೇರವಾಗಿ ಯೂನಿಟ್ಗೆ ಪರ್ಚೇಸ್ ಮಾಡೋಂಥದ್ದು. ಹೆಣ್ಮಕ್ಳೇ ಹೋಗಿ ತೋಟಕ್ಕೆ ಹೋಗ್ಬಿಟ್ಟು ರೈತರ ಹತ್ರ ನೇರವಾಗಿ ಮಾತಾಡಿ ಏನು ರಾ ಮೆಟೀರಿಯಲ್ಸ್ ಬೇಕು ಯೂನಿಟ್ಗೆ ಅದನ್ನು ಪರ್ಚೇಸ್ ಮಾಡ್ತಾರೆ ಮೇಡಮ್. ಪೆಂಜಳ್ಳಿನಲ್ಲಿ ಸಿರಿಧಾನ್ಯ, ಇವಾಗ ಎಲ್ರಿಗೂ ಗೊತ್ತಿರೋ ಹಾಗೆ ಮೇಡಮ್, ಎಲ್ಲರೂ ಈಗ ಸಿರಿಧಾನ್ಯದ ಕಡೆ ಅವರ ಒಲವನ್ನು ತೋರಿಸ್ತಾ ಇದ್ದಾರೆ. ಅದರಿಂದ ಸಿರಿಧಾನ್ಯ ಯೂನಿಟ್ ಮಾಡಿದ್ರೆ ಜನಗಳಿಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಿರಿಧಾನ್ಯದಲ್ಲಿ ಇವಾಗ ಮಿಲೆಟ್ ಬಾರ್ ಮತ್ತು ನವಣೆ ಉಂಡೆ ಅಂತ 2 ಪ್ರಾಡಕ್ಟ್ಗಳನ್ನ ಇವಾಗ ಮಾಡ್ತಾಯಿದ್ದಾರೆ ಮೇಡಮ್. ತುಂಬ ಚೆನ್ನಾಗಿ ಅದು ಟೇಸ್ಟಲ್ಲಿರೋದ್ರಿಂದ ತುಂಬ ಚೆನ್ನಾಗಿ ರನ್ನಿಂಗ್ ಆಗ್ತಾಯಿದೆ. ಸೀಗೂರು ಹಾಡಿನಲ್ಲಿ ಹನಿ ಪೆಟ್ಟಿಗೆಗಳನ್ನು ಕೊಟ್ಟು ಅಲ್ಲಿ ಪೆಟ್ಟಿಗೆಗಳಲ್ಲಿ ಹನಿಯನ್ನು ಸಾಕಿ ಅದು ಡೈರೆಕ್ಟಾಗಿ ಫಿಲ್ಟ್ರಾಗಿ ಪ್ಯಾಕ್ ಮಾಡ್ತಾಯಿದ್ದಾರೆ ಮೇಡಮ್. ಯಾವುದೇ ಕೆಮಿಕಲನ್ನು ಮಿಕ್ಸ್ ಮಾಡ್ತಾಯಿಲ್ಲ ಹನಿಗೆ. ಸೀಗೂರು ಹಾಡಿನಲ್ಲಿ ಹನಿ ಪ್ರೊಸೆಸಿಂಗ್ ಯೂನಿಟು ನಡೀತಾ ಇದೆ ಮೇಡಮ್.
ಸೊ ಅದನ್ನು ಟ್ರೈಬಲ್ ಮಹಿಳೆಯರೇ ಮಾಡುವಂಥದ್ದು ಅಥವಾ?
ಟ್ರೈಬಲ್ ಮಹಿಳೆಯರು ಮಾಡ್ತಾಯಿದ್ದಾರೆ ಮತ್ತು ಗಂಡು ಮಕ್ಕಳು ಅಲ್ಲಿ ಮಾಡ್ತಾಯಿದ್ದಾರೆ ಮೇಡಮ್. ಹನಿ ಪೆಟ್ಟಿಗೆ ಎಲ್ಲ ನೋಡ್ಕೊಳ್ಳೋ ಅಂಥದ್ದು ಗಂಡು ಮಕ್ಕಳು, ಯೂನಿಟಲ್ಲಿ ಕೆಲಸ ಮಾಡೋ ಅಂಥದ್ದು ಹೆಣ್ಮಕ್ಳು ಮಾಡ್ತಾಯಿದ್ದಾರೆ ಮೇಡಮ್.
ಅಂದರೆ ಇವಾಗ ಗಿರಿಜನ ಮಹಿಳೆಯರು ಇಷ್ಟೆಲ್ಲ ಆಹಾರ ಉತ್ಪಾದನೆಗಳ ತಯಾರಿಕೆಯನ್ನು ಮಾಡೋದ್ರ ಜೊತೆಗೆ ಸೊ ಇನ್ನಷ್ಟು ಗಿರಿಜನ ಮಹಿಳೆಯರು ಈ ಒಂದು ಆಟೋ ಚಾಲನೆಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ, ಹೌದು ಹೌದು ಮೇಡಮ್.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಮೇಡಮ್, ಅದು ತುಂಬ ಖುಷಿಯಾಗುತ್ತೆ ಆಟೋ ಚಾಲನೆಯನ್ನು ಮಾಡ್ತಾ ಇರೋದು. ಈಗ ಗಿರಿಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರೋದ್ರಿಂದ ಒಂದು ಕಡೆಗೆ ಇನ್ನೊಂದು ಕಡೆಗೆ ಪ್ರಾಡಕ್ಟ್ಸ್ ತೊಗೊಂಡು ಹೋಗ್ಬೇಕಾಗುತ್ತೆ. ಆಗ ನಾವು ಬೇರೆ ಆಟೋಗೆ ಹೇಳೋದಕ್ಕಿಂತ ಹೆಣ್ಮಕ್ಳೇ ಆಟೋ ಓಡಿಸ್ಕೊಂಡು ಹೋದರೆ ಅದು ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ. ಮತ್ತು ಆಟೋ ರೆಂಟೆಲ್ಲ ಸೇವ್ ಆಗೋದ್ರಿಂದ ಅದು ಆ ಯೂನಿಟ್ಗೆ ಲಾಭ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರೋಂಥದ್ದು ಮೇಡಮ್. ಈಗ ಚೆನ್ನಾಗಿ ಓಡಿಸ್ತಾ ಇದ್ದಾರೆ. ಎಲ್ಲ ಕಡೆಗೆ ಹೋಗಬೇಕು ಅಂದರೂ ಹೆಣ್ಮಕ್ಳೇ ಆಟೋ ಓಡಿಸ್ಕೊಂಡು ಹೋಗ್ತಾರೆ ಮೇಡಮ್.
ಈ ಪ್ರಸ್ತುತ ಈ ಯೋಜನೆಯಡಿ ಬುಡಕಟ್ಟು ಜನರಿಗೆ ಯಾವ ರೀತಿ ತರಬೇತಿಯನ್ನು ಕೊಡ್ತಾ ಇದ್ದೀರಿ ಮೇಡಮ್? ಈಗ ಸಾಕಷ್ಟು ಆಹಾರ ಉತ್ಪಾದನೆಗಳ ತಯಾರಿಕೆಯಲ್ಲಿ ಇದ್ದಾರೆ, ಆದರೆ ಇದು ತರಬೇತಿಯೆಲ್ಲ ಹೇಗೆ ಕೊಟ್ರಿ?
ಹ್ಞೂ ಹ್ಞೂ ಮೇಡಮ್, ಅಂದರೆ ಈಗ ಯೂನಿಟ್ಗಳು ಏನು ಶುರು ಮಾಡಿದ್ದೀವಿ ಅವ್ರಿಗೆ ಎಲ್ಲ ಪ್ರಾಡಕ್ಟ್ಸು ಯಾವ್ಯಾವ ಯೂನಿಟಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ ಇದೆ ಎಲ್ಲ ತರಬೇತಿ ಆಗಿದೆ. ಮೊದಲನೇದಾಗಿ ಮೇಡಮ್, VRLCನಲ್ಲಿ ಏನೇನು ಟ್ರೈನಿಂಗ್ ನಡೆಯುತ್ತೆ, ಕೋಳಿ ಸಾಗಾಣಿಕೆ ಆಗಿರ್ಬೋದು, ಹಸು ಸಾಗಾಣಿಕೆ ಆಗಿರ್ಬೋದು, ಜೇನು ಸಾಗಾಣಿಕೆ ಆಗಿರ್ಬೋದು, ಅದರಲ್ಲೂ ಕೂಡ ಗಿರಿಜನರು ಅದರಲ್ಲಿ ಅವರು ಗಿರಿಜನರು ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಮೇಡಮ್. ಅಲ್ಲಿಂದ ಬಂದಿರೋಂಥ ಕೆಲವು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು ಬಂದು ಯೂನಿಟಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದರಲ್ಲಿ ಟೋಟಲಾಗಿ ಒಂದು 200ರಿಂದ 300 ಜನಗಳು ತರಬೇತಿಯನ್ನು ಪಡ್ಕೊಂಡಿದ್ದಾರೆ ಗಿರಿಜನರು. ಅದರಲ್ಲಿ 100ರಿಂದ 150 ಜನ ಹೆಣ್ಮಕ್ಳು ಇವಾಗ ಆಲ್ರೆಡಿ ಎಲ್ಲ ಯೂನಿಟ್ಗಳಲ್ಲೂ ಕೆಲಸವನ್ನು ಮಾಡ್ತಾಯಿದ್ದಾರೆ ಮೇಡಮ್.
ಸೊ ಸಾಕಷ್ಟು ಆಹಾರ ಉತ್ಪಾದನೆಗಳ ತಯಾರಿಕೆಯನ್ನು ಮಾಡ್ತಾ ಇದ್ದೀರಲ್ಲ ಮೇಡಮ್, ಇದರ ಗುಣಮಟ್ಟದ ಮೌಲ್ಯಮಾಪನವನ್ನು ನೀವು ಎಲ್ಲಿ ಮಾಡ್ತೀರಿ, ಹೇಗೆ ಮೇಡಮ್?
ಮೇಡಮ್, ಮೊದಲನೇದಾಗಿ ನಮ್ಮದು ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ CFTRಯಿಂದನೇ ಅಪ್ರೂವಲ್ ಆಗಿ ಅಲ್ಲೂ ಕೂಡ ನಮಗೆ ಟ್ರೈನಿಂಗನ್ನು ನಮ್ಮ ಹೆಣ್ಮಕ್ಳಿಗೆ ಕೊಡಿಸಿದ್ದೀವಿ ಮೇಡಮ್. ಅಲ್ಲಿ ಈಗ ಒಂದು 6 ತಿಂಗಳ ಹಿಂದೆನೂ ಮೇಡಮ್ ಒಂದು 4 ದಿನಗಳಂಥ ಟ್ರೈನಿಂಗನ್ನು ನಾವು CFTRಲ್ಲಿ ಕೊಡಿಸಿದ್ದೀವಿ. ಅಲ್ಲಿ ಯಾವ್ಯಾವ ಪ್ರಮಾಣದಲ್ಲಿ ಎಷ್ಟೆಷ್ಟು ಹಾಕಬೇಕು, ಯಾವ್ಯಾವ ಪದಾರ್ಥಗಳನ್ನು ಹೇಗೆ ಮಾಡೋದು ಎಂಬುದನ್ನು ನಮಗೆ CFTRIಯಿಂದನೇ ಟ್ರೈನಿಂಗನ್ನು ಕೊಟ್ಟಿದ್ದಾರೆ ಮೇಡಮ್. ಅಲ್ಲಿ ನಮ್ಗೆ ಏನು ಫಾರ್ಮುಲಾವನ್ನು ಕೊಟ್ಟಿದ್ದಾರೋ ಅದು ಪ್ರಕಾರವಾಗಿ ನಾವು ಯೂನಿಟ್ಸ್ಗಳಲ್ಲಿ ಮಾಡಿಕೊಂಡು ಬರ್ತಾಯಿದ್ದೀವಿ ಮೇಡಮ್.
ಈಗ ಮಾತಾಡ್ತಾ ಹೇಳಿದ್ರಿ ಮೇಡಮ್, 100ರಿಂದ 150 ಜನ ಗಿರಿಜನ ಮಹಿಳೆಯರು ಈ ಒಂದು ಸ್ವಉದ್ಯೋಗ ಮಾಡ್ತಾ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಹಾಗಿದ್ರೆ ಅವರ ಆರ್ಥಿಕ ಗುಣಮಟ್ಟ ಎಲ್ಲ ಹೇಗಿದೆ ಮೇಡಮ್?
ಮೊದಲು ಒಂದು ಯೂನಿಟನ್ನು 3 ಬುಡಕಟ್ಟು ಜನಾಂಗದವರು ಅಥವಾ 4 ಬುಡಕಟ್ಟು ಜನಾಂಗದವರು ಯೂನಿಟನ್ನು ಶುರು ಮಾಡಿರ್ತಾರೆ ಮೇಡಮ್.
ಯೂನಿಟನ್ನು ಶುರು ಮಾಡಿ ಅಲ್ಲಿ ಅವ್ರದ್ದು ಒಂದು ಸಂಘವನ್ನು ಮಾಡ್ಕೊಂಡಿರ್ತಾರೆ. ಅವ್ರ ಸಂಘದ ಹೆಸರಿನಲ್ಲೇ ಒಂದು ಬ್ಯಾಂಕಿನಲ್ಲಿ ಒಂದು ಖಾತೆಯನ್ನು ಓಪನ್ ಮಾಡಿರ್ತಾರೆ. ಅದರಲ್ಲಿ ಅವ್ರ ಯೂನಿಟ್ ಯಾವ ಥರ ನಡೀತಾ ಇದೆ, ಸೇಲ್ಸ್ ಚೆನ್ನಾಗಿ ಆಗ್ತಾಯಿದೆಯಾ, ಪ್ರೊಡಕ್ಷನ್ ಚೆನ್ನಾಗಿ ಆಗ್ತಾಯಿದೆಯಾ ಅಂತ ನೋಡಿಕೊಂಡು ಮೊದಲು ಯೂನಿಟ್ ಶುರುವಾದಾಗ ಮೇಡಮ್ ಎಲ್ಲ ಹೆಣ್ಮಕ್ಳು 100 ರೂಪಾಯಿ ಸಂಬಳವನ್ನು ಪ್ರತಿದಿನ ತೊಗೋತಾಯಿದ್ರು. ಅದಾದಮೇಲೆ ಅವ್ರದ್ದು ಸೇಲ್ಸ್ ಜಾಸ್ತಿ ಆಗ್ತಾ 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 ಹೋಗ್ತಿದ್ದಂಗೆ ಒಂದು ದಿನಕ್ಕೆ 100 ರೂಪಾಯಿ ತೊಗೊಳ್ಳೋಂಥದ್ದು 120 ರೂಪಾಯಿ ಆಯಿತು, 150 ರೂಪಾಯಿ ಆಯಿತು, 200 ರೂಪಾಯಿ ಆಯಿತು, 250 ರೂಪಾಯಿ ಆಯಿತು, 300 ರೂಪಾಯಿ ಆಯಿತು. ಪ್ರಸ್ತುತ ಜಾಗನಕೋಟೆ ಹಾಡಿ ಯೂನಿಟಲ್ಲಿ ಮೇಡಮ್ ಪ್ರತಿದಿನ 350 ರೂಪಾಯಿ ಸ್ಯಾಲ್ರಿನ ತಗೋತಾ ಇದ್ದಾರೆ ಹೆಣ್ಮಕ್ಳು. ಅದು ತುಂಬ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು ಮೇಡಮ್. ಅವರಿಗೆ ಒಂದು ತಿಂಗಳಿಗೆ 4ರಿಂದ 5 ಲಕ್ಷ ಅಷ್ಟು ಮಾರಾಟ ಆಗ್ತಾಯಿದೆ. ನಮ್ಮ ಉತ್ಪನ್ನಗಳು ಬರೀ ರಾಜ್ಯ ಮಟ್ಟದಲ್ಲೇ ಅಲ್ಲದೆ ಎಲ್ಲ ಬೇರೆ ದೇಶಗಳಿಗೂ ಕೂಡ ಹೋಗ್ತಾ ಇದೆ ಮೇಡಮ್. ಮುಂಬೈಗೆ ಕೂಡ ಪ್ರತಿ ತಿಂಗಳು ಅವರು 2000ರಿಂದ 3000 ರಾಗಿ ಮಾಲ್ಟನ್ನು ಕಳಿಸ್ಕೊಡ್ತಾ ಇದ್ದಾರೆ ಮೇಡಮ್. ಎಲ್ಲ ಯೂನಿಟ್ಸ್ಗಳಲ್ಲೂ ಅಷ್ಟೇ, ಮೊದಲು ಶುರುವಾದಾಗ 100 ರೂಪಾಯಿಂದ ಶುರು ಮಾಡಿದ್ರು, 100 ರೂಪಾಯಿ 120 ರೂಪಾಯಿಂದ. ಪ್ರಸ್ತುತ ಎಲ್ಲ ಯೂನಿಟ್ಗಳಲ್ಲೂ ಸೇಲ್ಸ್ ಜಾಸ್ತಿ ಆಗಿರೋ ಯೂನಿಟ್ಗಳಲ್ಲಿ 350 ರೂಪಾಯಿ ಸ್ಯಾಲ್ರಿನ ತೊಗೋತಾ ಇದ್ದಾರೆ. ಸೇಲ್ಸ್ ಸ್ವಲ್ಪ ಕಡಿಮೆ ಆಗಿರೋ ಯೂನಿಟ್ಗಳಲ್ಲಿ 250 ರೂಪಾಯಿ ಸಂಬಳವನ್ನು ತೊಗೋತಾ ಇದ್ದಾರೆ ಮೇಡಮ್. ಇದರಿಂದ ಅವರ ಜೀವನ ಮಾಡೋಕ್ಕೆ ತುಂಬ ಅನುಕೂಲ ಆಗಿದೆ. ಬೇರೆ ಕಡೆ ಅವರು ಕೆಲಸಗಳಿಗೆ ಹೋದಾಗ ಮೇಡಮ್, ಕೊಡಗುಗಳಿಗೆ ಕೆಲಸಕ್ಕೆ ಹೋದಾಗ 2 ತಿಂಗಳು 3 ತಿಂಗಳು ಕೆಲಸ ಸಿಗುತ್ತೆ, ಬೇರೆ ಟೈಮಲ್ಲಿ ಕೆಲಸ ಇರಲ್ಲ. ಆಮೇಲೆ ಹಳ್ಳಿಗಳಲ್ಲಿ ಕೂಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಬಿಸಿಲಿದ್ದಾಗ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮಳೆ ಇದ್ದಾಗ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಅದೇ ಈ ಥರ ಯೂನಿಟ್ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಮೇಡಮ್ ಅವ್ರಿಗೆ ನಿರಂತರವಾಗಿ ಕೆಲಸ ಇರುತ್ತೆ. ಅವ್ರದ್ದೇ ಯೂನಿಟ್ಟು, ಅವರು ಸೇಲ್ಸ್ ಜಾಸ್ತಿ ಆದಾಗೆ ಸಂಬಳನೂ ಕೂಡ ಜಾಸ್ತಿ ಮಾಡ್ಕೊಳ್ತಾರೆ. ಅವರು ಪರ್ಮನೆಂಟಾಗಿ ಅವ್ರಿಗೆ ಒಂದು ಉದ್ಯೋಗವನ್ನು ದೊರಕಿರುತ್ತೆ ಮೇಡಮ್.
ಸೊ ಹಾಗಿದ್ರೆ ಗಿರಿಜನ ಮಹಿಳೆಯರು ಸಾಕಷ್ಟು ಆರ್ಥಿಕವಾಗಿ ಸಬಲರಾಗ್ತಾ ಇದ್ದಾರೆ.
ಸಬಲರಾಗಿದ್ದಾರೆ ಮೇಡಮ್.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ಸೊ ಈ ಕೆಲಸ ಕಾರ್ಯಗಳೆಲ್ಲ ಹೇಗೆ ನಡೀತಾ ಇದೆ ಪ್ರಸ್ತುತ ಮೇಡಮ್? ಎಷ್ಟು ಬೇಡಿಕೆ ಇದೆ ಈ ಒಂದು ಆಹಾರ ಉತ್ಪಾದನೆಗಳಿಗೆ?
ಚೆನ್ನಾಗಿ ನಡೀತಾ ಇದೆ ಮೇಡಮ್. ಪ್ರಸ್ತುತ ಅಂತ ಹೇಳಿದ್ರೆ ಮೇಡಮ್, ರಾಗಿ ಉತ್ಪನ್ನಗಳಾಗಿರೋದ್ರಿಂದ ರಾಗಿ ಉತ್ಪನ್ನಗಳಿಗೆ ತುಂಬ ಬೇಡಿಕೆ ಇದೆ ಮೇಡಮ್.
ಅದು ಬಿಟ್ಟರೆ ಈಗ ಸಿರಿಧಾನ್ಯದಲ್ಲಿ ಸ್ವೀಟ್ಸ್ ಎಲ್ಲ ಮಾಡ್ತಾ ಇರೋದ್ರಿಂದ ಅದು ಸಿರಿಧಾನ್ಯದಲ್ಲಿ ನವಣೆ ಮತ್ತು ಊದಲೆಲ್ಲ ಹಾಕಿ ಮಾಡ್ತಾರೆ ಮೇಡಮ್. ಆ ಪ್ರಾಡಕ್ಟ್ಸ್ಗಳಿಗೂ ಅಷ್ಟೇ ತುಂಬ ಬೇಡಿಕೆ ಇದೆ. ನಾವು ಏನು ಮಾಡ್ತಾಯಿದ್ದೀವಿ ಎಲ್ಲ ಆರ್ಗ್ಯಾನಿಕ್ಕಾಗಿ ಮಾಡ್ತಾ ಇರೋ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಎಲ್ಲ ಉತ್ಪನ್ನಗಳಿಗೂ ತುಂಬ ಬೇಡಿಕೆ ಇದೆ ಮೇಡಮ್.
ಇದರ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗಿದೆ ಮೇಡಮ್?
ಮೇಡಮ್, ಇದ್ರ ಮಾರುಕಟ್ಟೆ ವ್ಯವಸ್ಥೆ ಮೊದಲನೇದಾಗಿ ಯೂನಿಟ್ಸ್ಗಳಲ್ಲೇ ಬಂದು ತಗೊಂಡೋಗುವಂಥವ್ರು ಇರ್ತಾರೆ. ಮತ್ತು ಸೇಲ್ಸ್ ಮ್ಯಾನ್ಗಳಿದ್ದಾರೆ, ಅವರು ಪ್ರತಿ ಅಂಗಡಿಗಳಿಗೆ ವಿಸಿಟ್ ಮಾಡಿಕೊಂಡು ಲೋಕಲಲ್ಲಿ ಅಂಗಡಿಗಳಿಗೆ ನಮ್ಮ ಪ್ರಾಡಕ್ಟನ್ನು ತಗೊಂಡೋಗಿ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಪ್ರಕೃತಿ ಮಾರಾಟ ಕೇಂದ್ರ ಅಂತ ಹ್ಯಾಂಡ್ ಪೋಸ್ಟ್ನಲ್ಲಿ ಒಂದು ಮಾರಾಟ ಕೇಂದ್ರವನ್ನು ಶುರು ಆಗಿದೆ ಮೇಡಮ್. 7 ವರ್ಷದ ಹಿಂದೆಯೇ ಶುರು ಆಗಿದೆ. ಅಲ್ಲೂ ಕೂಡ ನಮ್ಮದು ಎಲ್ಲ ಪ್ರಾಡಕ್ಟ್ಸನ್ನು ಮಾರುಕಟ್ಟೆಗೂ ಇಟ್ಟಿದ್ದೀವಿ. ಮಾರ್ಕೆಟಿಂಗ್ ಆಫೀಸರ್ ಇದ್ದಾರೆ, ಅವರು ಕೂಡ ಸೇಲ್ಸಿಗೆ ಹೋಗಿ ಆರ್ಡ್ರ್ಗಳನ್ನ ಹಿಡಿದು ಯೂನಿಟ್ಸ್ಗಳಿಗೆ ಸೇಲ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಬಲ್ಕಾಗಿ ಆರ್ಡ್ರ್ ಬರುತ್ತೆ ಮೇಡಮ್. ಆರ್ಡ್ರ್ ಇದ್ದಾಗ ಡೈರೆಕ್ಟ್ ಯೂನಿಟಿಂದನೇ ಮುಂಬೈಗೆ, ಅಮೇರಿಕಾಗೆ ಎಲ್ಲ ಕಡೆಗೂ ನಮ್ಮ ಪ್ರಾಡಕ್ಟ್ಗಳನ್ನ ಡೈರೆಕ್ಟಾಗಿ ಅಲ್ಲಿಗೆ ಕೊರಿಯರ್ ಮಾಡ್ತಾಯಿದ್ದೀವಿ ಮೇಡಮ್. ಈ ಪ್ರಸ್ತುತ ಈಗ ಎಲ್ಲ ಯೂನಿಟ್ಸು ಚೆನ್ನಾಗಿ ನಡೀತಾ ಇದೆ ಮೇಡಮ್. ಜಾಗನಕೋಟೆ ಹಾಡಿನಲ್ಲಿ ಒಂದು ತಿಂಗಳಿಗೆ 3ರಿಂದ 4 ಲಕ್ಷ ರೂಪಾಯಿ ಸೇಲ್ಸ್ ಆಗ್ತಾಯಿದೆ. ಅದು ಬಿಟ್ಟು ಎಲ್ಲ ಯೂನಿಟ್ಸ್ಗಳಲ್ಲೂ 1ರಿಂದ 1.5 ಲಕ್ಷ ಅಷ್ಟು ಸೇಲ್ಸ್ ಆಗ್ತಾಯಿದೆ ಮೇಡಮ್.
ಅಂದರೆ ಪ್ರತಿ ತಿಂಗಳಿಗೆ ಇಷ್ಟು ಸಂಪಾದನೆ ಮಾಡ್ತಾರೆ.
ಪ್ರತಿ ತಿಂಗಳಿಗೆ ಇಷ್ಟು ಸೇಲ್ಸ್ ಆಗ್ತಿದೆ ಮೇಡಮ್.
ಹಾಗಿದ್ರೆ ಭವಿಷ್ಯದಲ್ಲಿ ಈ ಯೋಜನೆ ಗಿರಿಜನ ಮಹಿಳೆಯರಿಗೆ ಇನ್ನೆಷ್ಟು ಅನುಕೂಲ ಆಗ್ಬೋದು ಮೇಡಮ್?
ಮೇಡಮ್, ಇನ್ನೂ ದೊಡ್ಡ ಮಟ್ಟದಲ್ಲೇ ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ ಮೇಡಮ್. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಯೂನಿಟಲ್ಲಿ 6 ಮೆಂಬರ್ಸು ಈಗ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೇಲ್ಸು ಜಾಸ್ತಿ ಆದಷ್ಟು, ಯೂನಿಟ್ ದೊಡ್ಡ ಮಟ್ಟದಲ್ಲಿ ಬೆಳೆದಷ್ಟು, ಬೇಡಿಕೆ ಜಾಸ್ತಿ ಆದಷ್ಟು ಇನ್ನೂ ಒಂದು 4 ಜನ ಅಥವಾ 5 ಜನ ಹೆಣ್ಮಕ್ಳಿಗೆ ಕೆಲಸ ದೊರೆಯುತ್ತೆ. ಒಂದೊಂದು ಯೂನಿಟಲ್ಲಿ ಒಂದು 10ರಿಂದ 15 ಜನ ಹೆಣ್ಮಕ್ಳು ಕೆಲಸ ಮಾಡೋಂಗೆ ಹಾಕ್ತಾರೆ. ಅದರಿಂದ ಅವರ ಹೆಣ್ಮಕ್ಳು ಬಂದು ಸೇರ್ಕೊಳ್ಳೋದ್ರಿಂದ ಅವರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಲೂ ಸಬಲರಾಗ್ತಾರೆ. ಅವ್ರಿಗೆ ಪರ್ಮನೆಂಟ್ ಜಾಬ್ ಅನ್ನೋದು ಸಿಗುತ್ತೆ ಮೇಡಮ್. ಮಾರುಕಟ್ಟೆ ವ್ಯವಸ್ಥೆ ಹೇಗಾಗ್ತಿದೆ ಅಂದರೆ ಮೇಡಮ್, ಒಂದು ಯೂನಿಟ್ಸ್ಗಳಲ್ಲೇ ಬಂದು ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ತಾರೆ. ಇನ್ನೊಂದು ಪ್ರಕೃತಿ ಮಾರಾಟ ಕೇಂದ್ರದಲ್ಲಿ ನಮ್ಮ ಪ್ರಾಡಕ್ಟ್ಸ್ಗಳನ್ನ ಮಾರಾಟದ ಉದ್ದೇಶಕ್ಕಾಗಿ ಇಟ್ಟಿದ್ದೀವಿ. ಎಲ್ಲ ಕಡೆಯೂ ಸ್ಟಾಲ್ಗಳಿಗೆ ಹೋಗ್ತಾರೆ ಮೇಡಮ್. ಪ್ರತಿಯೊಂದು ಸಣ್ಣ ಸಣ್ಣ ಈವೆಂಟ್ಸ್ ಆದ್ರೂ ಕೂಡ ಅಡ್ವರ್ಟೈಸ್ಮೆಂಟ್ ಆಗಲಿ, ಅದರಿಂದ ಸೇಲ್ಸ್ ಆಗಲಿ ಅಂತ ಹೇಳಿಬಿಟ್ಟು ಸ್ಟಾಲ್ಗಳಿಗೆ ಹೋಗ್ತಾಯಿದ್ದೀವಿ. ಪ್ರತಿಭಾ ಕಾರಂಜಿ ಆಗಿರ್ಬೋದು, ಸ್ಕೂಲ್ ಫಂಕ್ಷನ್ಸ್ ಆಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಮತ್ತು ದಸರಾ ಈವೆಂಟ್ ಆಗಿರ್ಬೋದು, ಎಲ್ಲ ಕಡೆಗೂ ಸ್ಟಾಲ್ಗಳಿಗೆ ಯಾವ್ಯಾವ ಬೆಂಗಳೂರಿನಲ್ಲಿ ಕಂಪ್ನಿಗಳಲ್ಲೂ ಕೂಡ ನಮ್ಮ ಹೆಣ್ಮಕ್ಳು ಹೋಗಿ ಸ್ಟಾಲ್ಗಳನ್ನ ಹಾಕಿದ್ದಾರೆ ಮೇಡಮ್. ಇದರಿಂದ ನಮಗೆ ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರ ಅನ್ನೋದು ಆಗ್ತಾಯಿದೆ. ಮತ್ತು ನಮ್ಮ SVYMಗೆ ಕೂಡ ಮೇಡಮ್ ನಮ್ಮ ಪ್ರಾಡಕ್ಟ್ಸು ರೆಗ್ಯುಲರಾಗಿ Saragur ಕ್ಯಾಂಟೀನು ಮತ್ತು ಹೊಸಳ್ಳಿ ಕ್ಯಾಂಟೀನು, ಕೆಂಚನಹಳ್ಳಿ ಕ್ಯಾಂಟೀನ್ಗೆ ರೆಗ್ಯುಲರಾಗಿ ರಾಗಿ ಹಿಟ್ಟು ಮತ್ತು ರಾಗಿ ಹಪ್ಪಳವನ್ನು ರೆಗ್ಯುಲರಾಗಿ ಕೊಡ್ತಾಯಿದ್ದೀವಿ. Saragur ಕ್ಯಾಂಟೀನಲ್ಲಿ ಚಿಪ್ಸು ಮತ್ತು ಚಿಕ್ಕಿಯನ್ನು ಸೇಲ್ಸ್ ಮಾಡೋಕ್ಕೆ ಇಟ್ಟಿದ್ದೀವಿ. ಸರಗೂರಲ್ಲೂ ಕೂಡ ಒಂದು ರ್ಯಾಕ್ ಇಟ್ಟಿದ್ದೀವಿ ಮೇಡಮ್. ಎಲ್ಲ ಕಡೆಯೂ ಎಲ್ಲ ಪ್ರಾಡಕ್ಟ್ಸು ಇಟ್ಟಿದ್ದೀವಿ. ಸೇಲ್ಸ್ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಪ್ರಾಡಕ್ಟ್ಸ್ ಮೇಡಮ್ ಹೆಚ್ಚಿನ ರೀತಿಯಲ್ಲಿ ಮಾರುಕಟ್ಟೆ ಆಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಪ್ರಾಡಕ್ಟ್ಸ್ನೆಲ್ಲ ಹುಣಸೂರಿನಲ್ಲಿ ಬ್ಯೂಟಿಷಿಯನ್ ಮತ್ತು ಟೈಲರಿಂಗು ಟ್ರೈನಿಂಗ್ ನಡೀತಾ ಇದೆ, ಅಲ್ಲಿ ಇಟ್ಟಿದ್ದೀವಿ. ಜೈಪುರದಲ್ಲಿ ಬ್ಯೂಟಿಷಿಯನ್ನು ಮತ್ತು ಟೈಲರಿಂಗ್ ಟ್ರೈನಿಂಗ್ ಇದೆ, ಅಲ್ಲಿನ ಒಂದು ರ್ಯಾಕ್ ವ್ಯವಸ್ಥೆ ಮಾಡಿ ಅಲ್ಲಿ ಇಟ್ಟಿದ್ದೀವಿ ಮೇಡಮ್. ಇದರಿಂದ ನಮಗೆ ಹೆಚ್ಚಿನ ರೀತಿಯಲ್ಲಿ ಆದಾಯ ಅನ್ನೋದು ದೊರೀತಾ ಇದೆ. ಮತ್ತು HD ಕೋಟೆನಲ್ಲೂ ನಮ್ಮದೊಂದು ಔಟ್ಲೆಟ್ ಇದೆ ಮೇಡಮ್, ಅಲ್ಲೂ ಕೂಡ ನಮ್ಮದು ಎಲ್ಲ ಪ್ರಾಡಕ್ಟ್ಸು ಇಟ್ಟಿದ್ದೀವಿ, ಅದರಿಂದನೂ ನಮಗೆ ಆದಾಯ ಬರ್ತಾ ಇದೆ ಮೇಡಮ್.
ಹೇಗಿದೆ ಮೇಡಮ್ ಸಮುದಾಯದ ಭಾಗವಹಿಸುವಿಕೆ ಇದರಲ್ಲಿ ತಗೊಳ್ಳೋದಾಗಿರ್ಬೋದು ಅಥವಾ ಅದನ್ನು ಉಪಯೋಗಿಸೋದ್ರ ಬಗ್ಗೆ?
ಉಪಯೋಗಿಸೋದ್ರ ಬಗ್ಗೆ ಅಂದರೆ ಜನಗಳು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಫೀಡ್ಬ್ಯಾಕು. ಗಾಣದಿಂದ ಮಾಡಿರೋಂಥ ಎಣ್ಣೆ ಅಂತೂ ತುಂಬ ಡಿಮ್ಯಾಂಡ್ ಇದೆ. ಮತ್ತು ಮಿಲೆಟ್ಸ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ನವಣೆ ಊದಲು ಅದರಿಂದ ಮಾಡಿರೋದ್ರಿಂದ ಆ ಪ್ರಾಡಕ್ಟ್ಸ್ಗಳಿಗೂ ತುಂಬ ಡಿಮ್ಯಾಂಡ್ ಇದೆ ಮೇಡಮ್. ಎಲ್ಲ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು ಅಂತ ಫೀಡ್ಬ್ಯಾಕ್ನ ಹೇಳ್ತಾ ಇದ್ದಾರೆ.
ಸ್ವಚ್ಛತೆ ಎಲ್ಲ ಹೇಗೆ ಕಾಪಾಡ್ಕೋತೀರಿ ಮೇಡಮ್? ಅಂದರೆ ಆಹಾರ ಉತ್ಪಾದನೆಗಳ ತಯಾರಿಕೆಯಲ್ಲಿ ಯೂನಿಟ್ಗಳಲ್ಲೇ ಆಗಿರ್ಬೋದು.
ಮೇಡಮ್, ಯೂನಿಟ್ಸ್ಗಳಲ್ಲಿ ಪ್ರತಿದಿನ ಬಂದು ಅವರು ಕ್ಲೀನನ್ನು ಮಾಡ್ತಾರೆ ಮೇಡಮ್. ಪ್ರತಿದಿನ ಎಲ್ಲ ಯೂನಿಟ್ಸು ನಮ್ಮದು 9, 9:30ಗೆ ಶುರುವಾಗುತ್ತೆ ಮೇಡಮ್. ಪ್ರತಿದಿನ ಬಂದು ಅವರು ಓಂಕಾರವನ್ನು ಹೇಳಿ ಯೂನಿಟ್ಸಲ್ಲಿ ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅಂತ ಅವರೇ ಒಂದು ಗುಂಪನ್ನು ಮಾಡಿಕೊಂಡು ಅಲ್ಲೇ ಡಿವೈಡ್ ಮಾಡಿಕೊಂಡು ಕೆಲಸವನ್ನು ಶುರು ಮಾಡ್ತಾರೆ ಮೇಡಮ್. ಅದಾದ ಮೇಲೆ ಸಂಜೆ ಹೋಗ್ಬೇಕಾದ್ರೆ ನೀಟಾಗಿ ಒಂದು 4ರಿಂದ 5 ಗಂಟೆ ತನಕ 1 ಅವರ್ ಯೂನಿಟ್ಸನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ ಮೇಡಮ್. ತುಂಬ ಹೈಜೀನಿಕ್ಕಾಗಿ ಮಾಡ್ತಾಯಿದ್ದಾರೆ.
ಬುಡಕಟ್ಟು ಗಿರಿಜನ ಮಹಿಳೆಯರ ಉದ್ಯೋಗಕ್ಕಾಗಿ ಉದ್ಯಮಶೀಲ ತರಬೇತಿಯನ್ನು ಕೊಡೋದ್ರ ಜೊತೆಗೆ ಯೂನಿಟ್ಗಳನ್ನ ಪ್ರಾರಂಭ ಮಾಡಿ ಕಾರ್ಯನಿರ್ವಹಿಸೋದ್ರ ಜೊತೆಗೆ ಮಹಿಳಾ ಸಬಲೀಕರಣ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಮೇಡಮ್?
ಮೇಡಮ್, ಒಂದು ಮಹಿಳಾ ಸಬಲೀಕರಣ ಆಗ್ತಾ ಇರೋದು ತುಂಬ ಖುಷಿಯಾಗುತ್ತೆ. ಮಹಿಳೆಯರು ಬೆಳೀತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇನ್ನೂ ಹೆಚ್ಚು ಹೆಚ್ಚು ಯೂನಿಟ್ಗಳನ್ನ ಶುರು ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಮಹಿಳೆಯರು ಬಂದು ಉದ್ಯೋಗದಲ್ಲಿ ಭಾಗವಹಿಸಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಸಬಲರಾಗಬೇಕು ಅಂತ ನಮ್ಮ ಆಶಯ ಮೇಡಮ್. ಇವಾಗ ಅವರು ಎಷ್ಟು ಸಂಬಳವನ್ನು ತಗೋತಾ ಇದ್ದಾರೆ ಅದಕ್ಕಿಂತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂಬಳವನ್ನು ತಗೋಬೇಕು ಅನ್ನೋದು ನಮ್ಮ ಅನಿಸಿಕೆ ಮೇಡಮ್.
ಇವಾಗ ಹೇಳಿದ್ರಿ ಮಾತಾಡ್ತಾ ಸಾಕಷ್ಟು ಯೂನಿಟ್ಗಳನ್ನ ಇವಾಗ ನಮ್ಮ ತಾಲೂಕಿನಲ್ಲಿ ಆರಂಭ ಮಾಡಿದಿರಿ. ಇದು H D Kote ಮತ್ತು Saragur ಭಾಗಕ್ಕಷ್ಟೇ ಸೀಮಿತ ಆಗಿರೋದಾ ಅಥವಾ ಬೇರೆ ತಾಲೂಕಿನಲ್ಲೂ ಈ ಒಂದು ಉದ್ಯಮ ಆರಂಭ ಆಗಿದೆಯಾ ಮೇಡಮ್?
ಪ್ರಸ್ತುತ H D Kote ಮತ್ತು Saragur ತಾಲೂಕಿನಲ್ಲಿ ಯೂನಿಟ್ಸ್ಗಳನ್ನ ಶುರು ಮಾಡಿರೋಂಥದ್ದು ಮೇಡಮ್. ಮೊದಲು ಈಗ ಎಲ್ಲ ಯೂನಿಟ್ಸು ಅಭಿವೃದ್ಧಿ ಆಗ್ತಾ ಇದೆ, ಮುಂದೆ ಅದ್ರ ಬಗ್ಗೆ ಅನುಕೂಲ ಮಾಡಿಕೊಡ್ಬೋದಾ ಅಂತ ಯೋಚನೆಯನ್ನು ಮಾಡ್ತೀವಿ ಮೇಡಮ್. ಟ್ರೈನಿಂಗ್ಗಳನ್ನೆಲ್ಲ ಎಲ್ಲಿ ಕೊಟ್ಟಿದ್ದೀರಾ ಏನು ಅಂತ ಕೇಳಿದ್ವಿ. ಮೊದಲನೇದಾಗಿ ನಾವು ಬೇಕ್ರಿ ಟ್ರೈನಿಂಗ್ ಕೊಡಿಸಿದ್ದೀವಿ ಮೇಡಮ್, ಯಾವುದೇ ಥರ ಪ್ರಾಡಕ್ಟ್ಸ್ ಹೇಗೆ ಮಾಡೋದು ಅಂತ ಹೇಳಿ. ಮತ್ತು ಚಿಪ್ಸ್ ತಯಾರಿಕಾ ಘಟಕಕ್ಕೆ ಮೇಡಮ್, ಚಿಪ್ಸಲ್ಲಿ ಮಾಡೋಂಥ ಪರಿಣಿತರನ್ನ ಕರೆದು ಯೂನಿಟ್ಗೆ ಅವರನ್ನು ಕರೆಸಿ 3 ಜನನ ಕರೆಸಿ ನಾವು ಟ್ರೈನಿಂಗನ್ನು ಕೊಟ್ಟಿದ್ದೀವಿ, ಚಿಪ್ಸ್ ಹೇಗೆ ಮಾಡಬೇಕು ಅವರಿಗೆ ಅಂತ ಹೇಳಿಬಿಟ್ಟು. ಅದು ಬಿಟ್ಟು ಇನ್ನು CFTRIಲ್ಲೂ ಕೂಡ ನಾವು ಟ್ರೈನಿಂಗನ್ನು ಕೊಡಿಸಿದ್ದೀವಿ ಮೇಡಮ್.
ಅಂದರೆ ಆಹಾರ ತಯಾರಿಕೆ.
ಆಹಾರ ತಯಾರಿಕೆಯ ಬಗ್ಗೆ ನಾವು ಯಾವ್ಯಾವ ಪ್ರಾಡಕ್ಟ್ಸ್ ಮಾಡ್ತಾಯಿದ್ದೀವಿ, ಅದಕ್ಕೆ ಯಾವ್ಯಾವ ಉತ್ಪನ್ನಗಳನ್ನ ಯಾವ್ಯಾವ ಪ್ರಮಾಣದಲ್ಲಿ ಹಾಕಬೇಕು, ಹೇಗೆ ಪ್ಯಾಕಿಂಗನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ CFTRIಲ್ಲಿ ನಾವು ಎಲ್ಲ ಪ್ರಾಡಕ್ಟ್ಸ್ಗಳಿಗೂ ಟ್ರೈನಿಂಗನ್ನು ಕೊಡಿಸಿದ್ದೀವಿ ಮೇಡಮ್.
ಈಗ ಸಾಕಷ್ಟು ತರಬೇತಿಗಳನ್ನ ನೀವು ಮಹಿಳೆಯರಿಗೆ ಕೊಡಿಸ್ತಾ ಇದ್ದೀರಿ. ಸೊ ಮಹಿಳೆಯರು ಹೇಗೆ ಅದನ್ನು ತರಬೇತಿಯನ್ನು ಅಷ್ಟೇ ಒಂದು ಇಂಟ್ರೆಸ್ಟಿಂದ ಕಲಿತಾ ಇದ್ದಾರೆ, ಹೇಗೆ ಮೇಡಮ್?
ಹೌದು ಮ್ಯಾಮ್. ಹೌದು ಮೇಡಮ್, ತುಂಬ ಒಲವನ್ನು ತೋರಿಸಿ ಹೆಣ್ಮಕ್ಳು ಕಲಿತಾ ಇದ್ದಾರೆ ಮೇಡಮ್. ನಾವು ಒಂದು ಸಲ ಅಥವಾ ಎರಡನೇ ಸಲ ಟ್ರೈನಿಂಗ್ ಕೊಡಿಸೋ ಅಷ್ಟರಲ್ಲೇ ಅವರು ನಾವು ಮಾಡ್ತೀವಿ ಅಂತ ಹೇಳಿ ಅವರು ಟ್ರೈನಿಂಗ್ ಕೊಟ್ಟ ತಕ್ಷಣ ಅವರು ಕೂಡ ಅಲ್ಲೇ ಮಾಡ್ತಾರೆ. ಟ್ರೈನರ್ ಜೊತೆನೇ ಅವರು ಪ್ರಾಡಕ್ಟ್ಗಳನ್ನ ಮಾಡ್ತಾರೆ. ಏನೇ ಡೌಟ್ಸ್ ಇದ್ದರೂ ಅಲ್ಲೇ ಕೇಳ್ಕೊಳ್ತಾರೆ. ಅದರಿಂದ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಮೇಡಮ್. ಈಗ ನಾವು ಮಾಡ್ತಿರೋ ಅಂಥ ಪ್ರಾಡಕ್ಟ್ಸು ಎಲ್ಲ ಯಾವುದೂ ಕೂಡ ಕೆಮಿಕಲನ್ನು ಮಿಕ್ಸ್ ಮಾಡ್ತಾಯಿಲ್ಲ, ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಎಲ್ಲ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿ ಬರ್ತಾಯಿದೆ ಮೇಡಮ್.
ಅಂದರೆ ಈಗ ಒಟ್ಟು ಮಹಿಳೆಯರ ಸಬಲೀಕರಣ ಹೇಗಾಗ್ತಿದೆ ಅಂದರೆ, ಸೊ ನೀವು ಹೇಳ್ದಂಗೆ ಕೊಡಗುಗಳಿಗೆ ವಲಸೆ ಹೋಗ್ತಾಯಿದ್ರು ಕೆಲಸಕ್ಕೆ, ಸೀಸನ್ ವೈಸ್ ಅವರು ಕೆಲಸವನ್ನು ನಿರ್ವಹಿಸ್ತಾಯಿದ್ರು.
ಹ್ಞೂ, ಹೌದು ಹೌದು ಹೌದು.
ಈಗ ಪ್ರಸ್ತುತ ಮನೆ ಮಕ್ಕಳು ಸ್ವಂತ ಊರಿನಲ್ಲೇ ಇದ್ಕೊಂಡು ಈ ಉದ್ಯೋಗ ಮಾಡ್ತಾ ಇರೋದು ಸಾಕಷ್ಟು ಅವರಿಗೆ ಅನುಕೂಲ ಆಗ್ತಾ ಇದೆ ಅನ್ನೋದನ್ನು ಹೇಳಿದ್ರಿ.
ಹ್ಞೂ,
ಸೊ ಕೊನೆಯದಾಗಿ ಈ ಯೋಜನೆ ಕುರಿತು ನಮ್ಮ ಗಿರಿಜನ ಕೇಳುಗರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಗಿರಿಜನ ಮಹಿಳೆಯರಿಗೆ ಸಾಕಷ್ಟು ಮಟ್ಟದಲ್ಲಿ ಇದು ಅನುಕೂಲ ಆಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಅನುಕೂಲ ಆಗಬೇಕು ಅಂತ ನಾವು ಭಾವಿಸ್ತೀವಿ ಮೇಡಮ್. ಇದು ಗಿರಿಜನ ಮಹಿಳೆಯರಿಗೆ ನಮ್ಮ ಯೂನಿಟ್ಸ್ಗಳಲ್ಲಿ ಕೆಲಸ ಅಲ್ಲದೆ ಟೈಲರಿಂಗು ಮತ್ತು ಬ್ಯೂಟಿಷಿಯನ್ನು, ಸ್ಪೋಕನ್ ಇಂಗ್ಲೀಷು, ಬೇಸಿಕ್ ಕಂಪ್ಯೂಟರು, ಎಲ್ಲ ಕ್ಷೇತ್ರದ ಎಲ್ಲ ಟ್ರೈನಿಂಗ್ VRLCನಲ್ಲಿ ಯಾವ್ಯಾವ ಟ್ರೈನಿಂಗ್ ನಡೆಯುತ್ತೆ ಎಲ್ಲ ಟ್ರೈನಿಂಗ್ಗಳಲ್ಲೂ ಗಿರಿಜನ ಹೆಣ್ಮಕ್ಳು ಮತ್ತು ಗಿರಿಜನ ಗಂಡ್ಮಕ್ಳು ಇದರಲ್ಲಿ ಭಾಗವಹಿಸಿ ಟ್ರೈನಿಂಗಿನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಆಶಿಸ್ತೀನಿ ಮೇಡಮ್. ಇದರಿಂದ ಒಂದು ಟ್ರೈನಿಂಗ್ ಪಡ್ಕೊಳ್ಳೋದ್ರಿಂದ ಗಿರಿಜನ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗುತ್ತೆ. ಹೆಣ್ಮಕ್ಳು ಅದರಿಂದ ಹಣವನ್ನು ಗಳಿಸಿದ್ರೆ ಅವ್ರ ಮನೆಯೂ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ ಮೇಡಮ್.
ಗಿರಿಜನ ಮಹಿಳೆಯರಿಗೆ ಆಗಿರ್ಬೋದು ಅಥವಾ ಗಿರಿಜನರಿಗೆ ಒಳ್ಳೆ ಸಂದೇಶನ ತಿಳಿಸಿದ್ರಿ ಮ್ಯಾಮ್. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬುಡಕಟ್ಟು ಮಹಿಳೆಯರ ಅಭಿವೃದ್ಧಿಗಾಗಿ ಮತ್ತು ಉದ್ಯೋಗ ಕಲ್ಪಿಸಿಕೊಡುವುದರ ಜೊತೆಗೆ ಬುಡಕಟ್ಟು ಜನರು ಆರ್ಥಿಕವಾಗಿ ಸದೃಢಗೊಳ್ಳಲು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಉತ್ಪಾದನಾ ಘಟಕಗಳನ್ನು ಆಡಿಗಳಲ್ಲಿ ಸ್ಥಾಪಿಸಿ ಸಾಕಷ್ಟು ಗಿರಿಜನ ಮಹಿಳೆಯರ ಸಬಲೀಕರಣಕ್ಕೆ ಈ ಯೋಜನೆ ಸಹಕಾರಿಯಾಗಿರುವುದರ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು madam.
Thank you madam.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಹಾಗೂ ಆರ್ಥಿಕ ಸಬಲೀಕರಣ ವಿಭಾಗದ ಸಂಯೋಜಕರಾದ ಶ್ರೀಮತಿ Shilpa ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇದು ಇವತ್ತಿನ ಮಹಿಳೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ, ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.